ಕಳೆದ 33 ವರ್ಷಗಳಿಂದ ಗುಡಿಬಂಡೆ ತಾಲೂಕಿನ ಗಡಿ ಹಾಗೂ ಚಿಕ್ಕಬಳ್ಳಾಪುರ ತಾಲೂಕಿನ renumakalahally ಗ್ರಾಮದಲ್ಲಿರುವ canarabankನ್ನು ಬೇರೆಡೆಗೆ ಸ್ಥಳಾಂತರಿಸಬಾರದು ಎಂದು renumakalahally ಸೇರಿದಂತೆ kammaguttahally ಗ್ರಾಮ ಪಂಚಾಯಿತಿಯ ಹಲವಾರು ಗ್ರಾಮಸ್ಥರು ಬ್ಯಾಂಕ್ ಮುಂದೆ ಆಕ್ರೋಶ ವ್ಯಕ್ತಪಡಿಸಿದರು. ಇಲ್ಲಿನ canarabank ಈ ಸುತ್ತಮುತ್ತಲಿನ ಗ್ರಾಮಗಳ ಜನತೆ, ರೈತ, ವಿದ್ಯಾರ್ಥಿಗಳು ಹಾಗೂ ಮಹಿಳೆಯರ ಆರ್ಥಿಕ ವಹಿವಾಟಿನ ಏಕೈಕ ಆಸರೆಯಾಗಿದೆ. ಕಳೆದ 33 ವರ್ಷಗಳಿಂದ ಇಲ್ಲಿರುವ ಈ ಬ್ಯಾಂಕನ್ನು ಭದ್ರತೆಯ ಕುಂಟುನೆಪ ಒಡ್ಡಿ ಸ್ಥಳಾಂತರಿಸಲು ಈಗಾಗಲೇ ಪ್ರಯತ್ನಗಳು ನಡೆಯುತ್ತಿವೆ. ಈ ಬ್ಯಾಂಕನ್ನು ಯಾವುದೇ ಕಾರಣಕ್ಕೂ ಸ್ಥಳಾಂತರಿಸಬಾರದು ಎಂದು ಈ ಸಮಯದಲ್ಲಿ kammaguttahally ಗ್ರಾಮ ಪಂಚಾಯಿತಿಯ ಹಲವಾರು ಗ್ರಾಮಸ್ಥರು ಆಗ್ರಹಿಸಿದರು.
canarabank ಸ್ಥಳಾಂತರ ಬಗ್ಗೆ ಇವತ್ತು ನಾವು ಇಲ್ಲಿ kammaguttahally ಗ್ರಾಮ ಪಂಚಾಯತಿಯಲ್ಲಿ ಸುಮಾರು 33 ವರ್ಷಗಳಿಂದ ಇಲ್ಲೇ ಬ್ಯಾಂಕ್ ಇದು ಮಾಡಿಕೊಂಡು ಹಣಕಾಸಿನ ವ್ಯವಹಾರ, ಇಲ್ಲಿ ಹಾಲಿನ ಡೈರಿ, ಸ್ಕೂಲ್ ಮಕ್ಕಳು, ರೈತರು ಇವೆಲ್ಲ ಇದ್ರ ಹಣಕಾಸಿನ ವ್ಯವಹಾರಗಳಲ್ಲಿ ಇಲ್ಲೇ ಬ್ಯಾಂಕು ಅನುಕೂಲವಾಗಿದೆ. ಇವಾಗ ಇತ್ತೀಚೆಗೆ ಕೆಲವು ಮ್ಯಾನೇಜರ್ಗಳು ಬಂದುಬಿಟ್ಟು ಇಲ್ಲಿ ಕಳ್ಳತನ ಆಗಿದೆ ಅಂತ, ಒಂದು 2 ತಿಂಗಳಿಂದ ಕಳ್ಳತನ ಆಗಿದೆ ಅಂತ ಹೇಳ್ಬಿಟ್ಟು ಇವಾಗ ಸ್ಥಳಾಂತರ ಮಾಡೋದ್ರ ಬಗ್ಗೆ ಇವಾಗ ನಾವು ದೂರು ಕೊಡ್ತಾ ಇದ್ವಿ. ನಮ್ಮ ಬ್ಯಾಂಕ್ ನಮಗೆ ಇರಬೇಕು. ನಮ್ಮ ಗ್ರಾಮ ಪಂಚಾಯತಿ RBI ಪ್ರಕಾರ kammaguttahally ಗ್ರಾಮ ಪಂಚಾಯತಿ ಕೊಟ್ಟಿರ್ತಕ್ಕಂಥ ಬ್ಯಾಂಕು ಇದು, ಪಂಚಾಯತ್ ವ್ಯಾಪ್ತಿಯಲ್ಲೇ ಇರಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ರಿಕ್ವೆಸ್ಟ್ ಕೊಡ್ತಾ ಇದ್ದೀವಿ.
ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂತಹ renumakalahally ಶಾಖೆಯ canarabank ಅನ್ನೋದು ಸುಮಾರು 33 ವರ್ಷಗಳಿಂದ ಇಲ್ಲಿ ಸ್ಥಾಪನೆ ಆಗಿದ್ದು, ಇವಾಗ ಏಕಾಏಕಿ ಬೇರೆ ಕಡೆ ಸ್ಥಳಾಂತರ ಮಾಡ್ತಾ ಇರೋದಕ್ಕೋಸ್ಕರ ನಾವು ವಿರೋಧ ಮಾಡ್ತಾ ಇದ್ದೀವಿ. ನಮ್ಮ kammaguttahally ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಗ್ರಾಮ ಪಂಚಾಯತಿ ಇದು ಕೆನರಾ ಬ್ಯಾಂಕು ನಮ್ಮ ಪಂಚಾಯತಿಯಲ್ಲೇ ಇರಬೇಕು ಎಂದು ನಾವು ಕೋರ್ಕೊಳ್ತೇವೆ.
ಈ ಕುರಿತಾದ ಮನವಿ ಪತ್ರವನ್ನು ಕೆನರಾ ಬ್ಯಾಂಕಿನ ಅಧಿಕಾರಿಗಳಿಗೆ ಗ್ರಾಮಸ್ಥರು ಸಲ್ಲಿಸಿದರು.
ದೂರವಾಣಿ ಗಂಗಾಧರ್, ಗುಡಿಬಂಡೆ.